ಹ.
ಸಣ್ಣಕ್ಕಿ ಹೆಂಡತಿ ಬ್ಯಾಲ ಮಾಳ ಮಾಯಾ ಮೋಹ ಅದಾನು.
ಹೌದು.
ನಮ್ಮ ಕಡೆ ತಿರುಗಿ ನೋಡು ಅಲ್ಲಪ್ಪ.
ಹ.
ಅಂದಾಗ ದಕ್ಷ ಬ್ರಹ್ಮ ಬಂದ ತಾಕೀತು ಮಾಡ್ತಾನ.
ಏನಂತ ಮಾಡ್ತಾನ ತಂಗಿ?
ಏನಂತ ಹೇಳಿ?
ಏನಂತ?
ನೋಡು ಚಂದ್ರ, 27 ಮಂದಿ ನಿನ್ನ ಕೊಟ್ಟ ಲಗ್ನ ಮಾಡೈತಿ ಅಂದ್ರ ಎಲ್ಲಾರು ಒಂದ ಸಮ ಅಂತ ಹೇಳಿ ತಿಳಿದು ನಡಿ.
ಹ. ಹೌದು. ಹ, ನಡೀಲ.
ಒಳಗ ಫರಕ್ ಇಡಬೇಡ.
ಇಡ್ಬೇಡ.
ಅಂದ್ರು ಇವ ಕೇಳಿಲ್ರಿ ಚಂದ್ರಾಮ.
ಏನ್ ಮಾಡ್ತಾನೋ?
ಮುಂದ ಡಪ್ಪ ಹೊಡಿಲತ್ತೆ ನೋಡ್ರಿ ಗಂಡ ಹಾಡು ಚಂದ್ರಾಮ.
ಆ, ಈ ಚಂದ್ರಮ್ಮ.
ಇವಂಗ ಬರ್ಲಿಲ್ಲ ಬುದ್ಧಿ.
ಏನ್ ಮಾಡ್ತಾನ?
ಏ ಅದ್ಯಾಕಾದಿತ್ತಳ?
ಹ.
ಹ್ಞೂ ಅನ್ನೋದು ಮಾತು ತನ್ನ ಕೈತ ಹಿಡಿದು ಮಾಡ್ಲತ್ತ.
ಹೌದ್.
ಅಲ್ಲಿ ಒಂದ್ ಅಗದಾತ್ರಿ.
ಏನ ತಂಗಿ?
ಕೆಲವೊಂದು ದಿನ ಕಳೆದು ಒಂದು ಸಲ ಹೇಳ್ದ, ಎರಡು ಸಲ ಹೇಳ್ದ ದಕ್ಷ ಬ್ರಹ್ಮ.
ಹೌದಲ್ಲ.
ಎಷ್ಟು ಹೇಳಿದ್ರು ಅವನ ಮಾತು ಕೇಳಾರ್ದಕ್ಕಾಗಿ ಅವ್ರಿಗೆ ಇವತ್ತ ಹೆಣ್ಣು ಕಮ್ಮಿ ಮಾಡ್ಲಕ್ಕ ಬಂದರಿ.
ಅವಾಗ ಹೌದು, ಹೌದಲ್ಲ. ಆ ಬಂದಾರಲ್ಲ ಮೂರು ಮಂದಿ.
ಗಂಡ ದೊಡ್ಡದ ಹೆಣ್ಣು ಕಮ್ಮಿ ಅಂತ ಹೇಳಕ್ ಬಂದ.
ಹೌದು, ಹೇಳಬತ್ತಾರಲ್ಲ ತಂಗಿ.
ಹೆಣ್ಣು ಕಮ್ಮಿ ಐತ್ಲಿ, ಆಕಿನ್ಯಾಕ ಇಟ್ಕೊಳ್ಳೋದಲ್ಲಿ ನೆತ್ಯಾಗ ತೆಗೆದು ಹೋಗಿ ದಾಂಡಿಗೆ.
ಹಾ, ಬೇಕಲ್ಲ.
ಹಾ.
ಹಂಗ್ಯಾಂಗ ಹೋಗಿದ್ದಾರ?
ಹೆಣ್ಮಕ್ಳು ಕಮ್ಮಿ ಅದಾರಲ್ಲ.
ಹೌದು.
ತೆಳಗ ತೆಗೆದಿಡೋರ್ನ ದಾಂಡಿಗೆ.
ಹೌದು, ಹೌದಲ್ಲ.
ಅಂದ್ರ ಅಪ್ಪನ ಬೆಳಕು ತಿಳಿತೈತಿ ಹಾಲಳ್ಳಿ ಊರಾಗ.
ಖರೆ ಐತಿ.
ನೀ ಹೆಂಗಾಗೈತಿ ಗೊತ್ತೇನ?
ಹೆಂಗ ತಂಗಿ?
ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡ್ಬ ಕೊಟ್ಟು ಹೋಗ್ಬೇಕತ್ತ ನಾವ್ ಇಲ್ಲ ಮಗ.
ಆ ಹಲಳ್ಯಾಗ.
ನಾ ಹಣಿ ಮಗಳಲ್ಲ ತಗೋ ಇದಕ್ಕ.
ಏ, ಖರೆ ಐತಲ್ಲ.
ಹಾ.
ಹೌದ್.
ಮತ್ತ ಗಂಗಾ ಬರೇ ಗಂಗಾನದಿಂದ ಪರಮಾತ್ಮ ಅಟ್ಟ ಅಲ್ಲ, ನಿಮ್ಮ ಚಂದ್ರಮ ಸಹಿತ ಉದ್ಧಾರ ಆಗ್ಯಾನ ಆಕಿದಿಂದ ಅವ.
ಹಾ, ಹಾ. ಹಾ. ಆಗ್ಯಲ್ಲ ಇವ.
ಹಾ.
ಹೆಂಗ?
ಯಾಕಂದ್ರ ಬಾಳ ನಿತ್ಯ ಮಾತಾಡೋದು ಬೇಡ ಅಂತ ಹೇಳ್ಯಾರ.
ಹಾ. ಬ್ಯಾಡ ಬ್ಯಾಡ ಅಂತ ಹೇಳ್ಯಾರಲ್ಲ. ಪದ್ಯ ಒಳಗ ನಡೀಲಿ.
ಪದ್ಯದೊಳಗ ನಡಿಲಿ, ನಿತ್ಯ ಮಾತಾಡಬೇಡ್ರಿ ಅಂತ ಹೇಳ್ಯಾರು.
ಏ, ಹೇಳ್ಯಾರಲ್ಲ.
ಗಂಗಾನ ಎದರ ಸಂಬಂಧ ಇಟ್ಟಿ ಮತ್ತ ಗಂಗಾನದಿಂದ ಪರಮಾತ್ಮ ಅಟ್ಟ ಅಲ್ಲ, ಇನ್ನ ಒಬ್ಬ ಉದ್ಧಾರ ಆಗ್ಯಾನ ಅಲ್ಲಿ.
ಹಾ. ಅದಾರ ಅದಾರ ತಂಗಿ.
ಹೇಳ್ತಾನ ಕೇಳ.
ನಡೀಲಿ.
ಇದು ಅಲದ ಮೌಲಕ ಏನೇ
ಕೇಳ್ತಾರೋ? ಹೌದಲ್ಲ.
ಏ ಸೌಡ ಇಲ್ಲದ ಸಾರಿ ಹೇಳುವೆ ನಿತ್ತ
ನಮ್ಮ ಮಂದ್ಯಾಗ.
ಒಟ್ಟ ಗಂಡ ದೇವರ ದೊಡ್ಡದ ಅಂದಿ ಹಾಲಳಿ ಊರಾಗ.
ರಾಗ.
ನಿತ್ತ ಭಾಷಣ ಬ್ಯಾಡ, ಪದದ ಒಳಗ ತಿಳಿಸುವೆ
ನಿನಗ.
ಏ ನಿನ್ನ ಪರಮಾತ್ಮ ಕುತ್ತ ವಿಷ ಮಾತ್ರ ಕುಡದಿದ್ದ.
ಆಗ. ಹೌದಲ್ಲ.
ಏ ವಿಷ ಕುಡ್ದ ಬಗೆಯ ಬಿಟ್ಟಿತ್ತ ಅವನ ಅಲ್ಲಿ ಗಂಗಾದೇವಿನ ಕರೆದ ಇಟ್ಟ ತನ್ನ
ಹೊಟ್ಯಾಗ. ಎಡ್ಯಾಗ. ಗೆಯಾಗ ಗಾಗೆ ಆಗ ಗೆಯ.
ಅಲ್ಲಿ ಗಂಗನ ಮಾತ್ರ ಕರೆದ ಇಟ್ಟ ತನ್ನ ತಲಿ ಮ್ಯಾಗ.
ಗೆ ಆಗ ಗಾಗೆ ಆಗ ಗೆಯ.
ಗಂಡ ದೇವರ ದೊಡ್ಡದ ಇದ್ರ ನೆತ್ಯಾಗ ಜಾಗ ಕೊಡಬಾರದು.
ಖರೆ ತಂಗಿ.
ಏ ದೊಡ್ಡ ವಿದ್ಯೆ ಯಾಕ ಇಟ್ಟು ನಿನ್ನ ನೆತ್ಯಾಗ?
ಇನ್ನ ಚಂದ್ರ ಒಬ್ಬ ಕುತ್ತಾನಪ್ಪ ಕೇಳಿ ಮಗಲಕ. ತನಗ ಹತ್ತಿರುವಂತ ರೋಗ ತೊಳ್ಕೊಂಡಾನ ಆವಾಗ. ಏ ದಕ್ಷ ಬ್ರಹ್ಮನ 27 ಮಂದಿ ಹೆಣ್ಣ ಮಕ್ಕಳ,
ಹೌದಲ್ಲ?
27 ಮಂದಿನ ಕೊಟ್ಟಿದ್ದಪ್ಪ ಚಂದ್ರದೇವ. ಆದ್ರ ಚಂದ್ರಗ ಒಂದ ಸೊಕ್ಕ ಬತ್ತು ಆಗಿನ 27 ಮಂದಿ ಒಳಗ ಸಣ್ಣ ಹೆಂಡತಿ ಇದ್ದಾಳ.
ಯಾರ ತಂಗಿ?
ಆ ಸಣ್ಣ ಹೆಂಡತಿ ರೋಹಿಣಿ ಅಂತ ಇದ್ದಳು.
ಆವಾಗ
ಆಕಿ ಮ್ಯಾಲ ಮಾಯ ಮೋಹ ಬಾಳ ಇತ್ತು ಚಂದ್ರಾಗ. ಅದಕ್ಕ ಜರ ಬಾಳ ಫರಕ ಇಟ್ಟ ಹೆಂಡರ ಒಳಗ. ಏ 26 ಹೆಣ್ಣ ಮಕ್ಕಳ ಅಪ್ಪನ ಕಡೆ ಹೋಗತಾರೋ.
ಏನ್ ಮಾಡ್ತಾರ ಅಲ್ಲಿ ಹೋಗಿ?
ಏ ಚಂದ್ರನ ಕಾಗಳ ಹೇಳತಾರ ಅಪ್ಪನ ಎದುರು, ಯಾಕೋ ಸಣ್ಣ ಮಗಳ ಮ್ಯಾಲ ಜೀವ ಅದಾನ ಮನ್ಯಾಗ.
ಈಗ ಏನಾಯ್ತು ತಂಗಿ?
ಯಾವ ಚಂದ್ರನ 27 ಮಂದಿ ಹೆಂಡ್ರ,
ಹೌದಲ್ಲ?
ಸಣ್ಣಕ್ಕಿ ಹೆಣ್ತಿದ್ದಳ ರೋಹಿಣಿ.
ಹೌದಾ?
ಆಕಿ ಮ್ಯಾಲ ಬಾಳ ಮಾಯ ಮೋಹ ಭಕ್ತಿ ಇದ್ದ.
ಇದ್ರಲ್ಲ.
26 ಮಂದಿ ಹೋಗಿ ಅಪ್ಪನ ಮುಂದೆ ಕಾಗಳ ಹೇಳ್ರಿ, ಯಾರು ದಕ್ಷ ಬ್ರಹ್ಮನ
ಹಾ, ಏನಂತ ಹೇಳ್ತಾರು?
ನೋಡು, ನಮ್ಮನ್ನ ಎಲ್ಲಾರನು 27 ಮಂದಿನ ಕೊಟ್ಟ ಚಂದ್ರಗ ಲಗ್ನ ಮಾಡಿ.
ಹೌದಲ್ಲ?
ಆದ್ರೆ ಯಾಕೋ ಜರ ಫರಕಿಟ್ಟಾನ ಚಂದ್ರ. ಸಣ್ಣಕ್ಕಿ ಹೆಣ್ತಿ ಮ್ಯಾಲ ಬಾಳ ಮಾಯಾ ಮೋಹ ಅದಾನು.
ಹೌದು.
ನಮ್ಮ ಕಡೆ ತಿರುಗಿ ನೋಡು ಅಲ್ಲಪ್ಪ ಅಂದಾಗ ದಕ್ಷ ಬ್ರಹ್ಮ ಬಂದ ತಾಕೀತು ಮಾಡ್ತಾನ.
ಏನಂತ ಮಾಡ್ತಾನ ತಂಗಿ?
ಏನಂತ ಹೇಳಿ?
ಏನಂತ?
ನೋಡು ಚಂದ್ರ, 27 ಮಂದಿ ನಿನ್ನ ಕೊಟ್ಟ ಲಗ್ನ ಮಾಡೈತಿ ಅಂದ್ರ ಎಲ್ಲಾರು ಒಂದ ಸಮ ಅಂತ ಹೇಳಿ ತಿಳಿದು ನಡಿ.
ಹೌದು. ಹಾ, ನಡೀಲ.
ಒಳಗ ಫರಕ್ ಇಡಬೇಡ ಅಂದ್ರು ಇವ ಕೇಳಿಲ್ರಿ ಚಂದ್ರಾಮ.
ಇಡ್ಬೇಡ. ಏನ್ ಮಾಡ್ತಾನೋ?
ಮುಂದ ಡಪ್ಪ ಹೊಡಿಲತ್ತೆ ನೋಡ್ರಿ ಗಂಡ ಹಾಡು ಚಂದ್ರಾಮ.
ಈ ಚಂದ್ರಮ್ಮ ಏನ್ ಮಾಡ್ತಾನ?
ಇವಂಗ ಬರ್ಲಿಲ್ಲ ಬುದ್ಧಿ. ಏ ಅದ್ಯಾಕಾದಿತ್ತಳ ಹ್ಞೂ ಅನ್ನೋ ಮಾತು ತನ್ನ ಕೈತ ಹಿಡಿದು ಮಾಡ್ಲತ್ತ.
ಹೌದ್.
ಅಲ್ಲಿ ಒಂದ್ ಅಗದಾತ್ರಿ.
ಏನ ತಂಗಿ?
ಕೆಲವೊಂದು ದಿನ ಕಳೆದು ಒಂದು ಸಲ ಹೇಳ್ದ, ಎರಡು ಸಲ ಹೇಳ್ದ ದಕ್ಷ ಬ್ರಹ್ಮ.
ಹೌದಲ್ಲ?
ಎಷ್ಟು ಹೇಳಿದ್ರು ಅವನ ಮಾತು ಕೇಳಾರ್ದಕ್ಕಾಗಿ ಸ್ವತಃ ಮಾವು ಕುತ್ಕೊಂಡು ಹಳ್ಯಾಗ ಶ್ರಾಪ ಕೊಟ್ಟ.
ಅವಾಗ ಹಾ, ಖರೆ ಇದ್ಲ.
ಏನಂತ ಹೇಳಿ?
ಏನಂತ ತಂಗಿ?
ನಿನ್ನ ಶರೀರ ಮ್ಯಾಲ ನಿನ್ನ ಕಳಿ ಮ್ಯಾಲ ನಿನಗೆ ಇಷ್ಟೊಂದು ಅಹಂಕಾರ ಐತಿ ಅಂದ್ರ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗುತ್ತೆ ಶ್ರಾಪ ಕೊಟ್ಟ.
ಹೌದ. ಹೌದು ಹೌದ.
ಕಿವ ಮೈಯೆಲ್ಲ ಕಿವ ರಕ್ತ ಬಸಿಲಾಕೈತಿ ಚಂದ್ರದೇವಗ.
ಹೌದ ತಂಗಿ.
ಈ ಶರೀರ ಇಟ್ಕೊಂಡು ಪರಮಾತ್ಮನ ತೆಕ್ ಹೋದ.
ಹೋಗಿ
ಪರಮಾತ್ಮ ನನ್ನ ಮಾವ್ರೇ ನನಗೆ ಶ್ರಾಪ ಕೊಟ್ಟಾನ, ಕುಷ್ಠರೋಗ ಹತ್ಲತ್ ಹೇಳಿ.
ಕೊಟ್ಟಲ್ಲ. ಹೌದು ಹೌದು.
ಶರೀರ ಎಲ್ಲ ಕಿವ ರಕ್ತ ಬಸಿಲಾತೈತಿ.
ಹೌದಲ್ಲ.
ಮತ್ತ ಈ ಪಾಪ ತೊಳ್ಕೊಬೇಕಾದ್ರ ನಾ ಹೆಂಗ್ ಮಾಡ್ಲಿ ಅಂದ.
ಅಂದಾಗ ಏನ್ ಹೇಳ್ತಾರು?
ಸ್ವತಃ ಪರಮಾತ್ಮ ಒಂದ್ ಮಾತು ಹೇಳ್ಯಾನ.
ಏನಂತ ಹೇಳ ತಂಗಿ?
84 ಲಕ್ಷ ಜೀವರಾಶಿದೆಲ್ಲ ಪಾಪ ತೊಳಕಿ ಗಂಗಾ.
ಹೌದಲ್ಲ.
ಆಕಿ ಕೂತಾಳ ನನ್ನ ಜಡಿಯಾಗ.
ಖರೆ ಐತಿ.
ಆಕಿ ಮಗಲಾಗ ಬಂದು ನೀ ಕುಂಡ್ರ.
ಹಾ.
ನನ್ನ ತಲಿ ಒಳಗ ಸಾಯಿನ ಮಗಲಾಗ ಬಂದು ನೀ ಕುಂಡ್ರ.
ಹೌದು. ಕುಂಡ್ರಲ್ಲ.
ಆಕಿ ನೀರ್ ನಿನ್ನ ತಲಿ ಮ್ಯಾಗ ಬಿದ್ರ ನಿನ್ನ ರೋಗ ತೊಳಿತೈತಿ ಅಂದೇವ್ ಪರಮಾತ್ಮ.
ಹೌದು ಹೌದು ತಂಗಿ.
ಅದಕ್ಕ ಸದ್ದ ನೋಡ್ಲಕ್ ಸಿಗ್ತೈತಿ ಈಗ.
ಸಿಗ್ತೈತ್ರಲ್ಲ.
ಹರಿಚಂದ್ರ ಸೈಡ್ ಬಂದು ಕೂತಾನ ಪರಮಾತ್ಮನ ತಲಿಯಾಗ.
ಹೌದಿವ.
ಒಬ್ಬಾಕಿ ಕೂತು ಇಬ್ಬರನ್ನ ಉದ್ಧಾರ ಮಾಡ್ಲತ್ತೀರ ಅಂದ್ರ ನಮ್ಮ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಏನ್ ನಮ್ ಡಿಗ್ರಿ ಫುಲ್ ಐತಿ, ಫುಲ್ ಐತಿ ನಮ್ದು.
ಫುಲ್ ಐತಿ.
ಹಾ, ಫುಲ್.
ಹಾ ಹಾ. ಅದಕ್ಕ ಚಂದ್ರನ್ಗ ಸಹಿತ ಮೇಟಿಗೆ ಆಕಿನ.
ಮತ್ತೇನಾಯ್ತ್ರಿ? ತಾಯಿನಲ್ಲ.
ಪಾಪ ತೊಳೆದು ಉದ್ಧಾರ ಮಾಡ್ಬೇಕು ಆಕಿನ.
ಹೌದಲ್ಲ.
ಏನ ಪರಮಾತ್ಮಗ ದಗಿ ಬಿಟ್ಟಾಗ ದಗಿ ಕಮ್ಮಿ ಮಾಡಿದಕಿನ ಆಕಿನ.
ಹೌದು ಹೌದವ.
ಇವ್ರ ಜಾಗನ್ಯಾಗ ಇನ್ನೊಂದ್ ದಗದಾಗೈತಿ.
ಏನಾಗೈತಿ?
ಯಾವ ವಿಷ ಕುಡಿಲಕ್ ಹತ್ತಿದ್ದ, ಗಂಟ್ಲ ಒಳಗೆ ಮಿಳಿಲಕೈತು, ಮಾರೆಲ್ಲ ನೀಲಿ ಕಲರ್ ಬಣ್ಣ ಬತ್ತಿವಂಗ.
ಹಾ. ಹೌದು, ಬತ್ರಲ್ಲ.
ಇನ್ನು ಹೊಟ್ಟೆಗೆ ಇಳಿದ್ರ ಸಾಯ್ತೈತಿ ಬಾ ಅಂತ ಹೇಳಿ ನಮ್ಮ ಆದಿಶಕ್ತಿ ಪಾರ್ವತಿ ಹೋಗಿ ಗಂಟ್ಲ ಒತ್ತಿ ಹಿಡಿದಳು ಇವಂಗ.
ಹಾ. ಹಿಡ್ದಾಗ ಏನಾಯ್ತಿವ?
ಯಾವಾಗ ಗಂಟ್ಲ ಒತ್ತಿ ಹಿಡ್ದಾಳ ನೋಡ, ಅದಕ್ಕ ಗಂಡ ಮಕ್ಕಳಿಗೆ ಒಂದು ಗಂಟ್ಲಾಗ ನಳಿ ಎತ್ತರ ಬೆಳದೈತಿ ಈಗ ಸದ್ದಕ್ಕ.
ಹಾ. ಬೆಳೆದೈತ್ಲ.
ಎದಕ್ಕ?
ಎದಕ್ಕ?
ಸುಮ್ಮಾಕಿ ಗಂಟ್ಲಾಗ ಒತ್ತಿ ಹಿಡದಾಳು.
ಹಾ ಹಾ.
ಹೊಟ್ಟೆಯಾಗಿ ಇಳ್ದಿಲ್ಲ, ಸುಮ್ಮ ಇಟ್ಟು ಹಿಡ್ಕೊಂಡು ಇಟ್ಟೈತಿ.
ಅಟ್ಟ ಐತ್ಲ.
ಆಕೆ ನಡ್ಲೆ ಒತ್ತಿ ಹಿಡ್ದಾಳ.
ಹಾ.
ನಾಗಿದ್ರನ ಈಚಿಕೆ ಹೋಗ್ಯಾಕಿ ಒತ್ಲಿ.
ಏ ನೀ ಏ ಮೊದಲು ಖಲಾಸ ಮಾಡಾಕಿನಿ ಇಂಥವ್ ಸಿಕ್ಕೇನ.
ಅವುಗಳಿಗೆ ನಿಂದಾಡ್ತ ಅನ್ನೋದು ಗೊತ್ತಾಗಿದ್ರೆ ಇದನ್ನ ಇದ್ರ ಕುಲ್ಲನ ಮಾಡಿ ಕರಿ ನಾನು.
ಹಾ. ಹೌದು ಹೌದು.
ಅದಕ್ಕೆ ಅವಂಗ ಹೆಂಗಾಗೈತಿ ಗೊತ್ತೇನ್ರಿ ಮೌಲ ಕಾಕಾಗ?
ಹೆಂಗ?
ಒಟ್ಟ ನಮ್ಮ ಅಪ್ಪ ದೊಡ್ಡವದಾನ, ಪರಮಾತ್ಮ ಹೆಚ್ಚಿನವದಾನ ಅಂತ ಹೇಳತ್ಯಾರ.
ಹೌದು ಹೌದು ತಂಗಿ.
ಮತ್ತ ಲಿಂಗ ಆಗೈತಿ ಅತ್ರ ಯಾವಲ್ಲಿಯೋ?
ಆ ಲಿಂಗ ಆಗೈತ ನೋಡ್ರಿ.
ಹಾ, ಲಿಂಗದೊಳಗನ ಹುಟ್ಟ್ಯಾರತ್ ಎಲ್ಲಾರು.
ಆ ಲಿಂಗ. ಹಾ.
ಲಿಂಗದೊಳಗೆ ಎಲ್ಲಾರು ಹುಟ್ಟ್ಯಾರತ್ ಹೇಳತ್ತೇನ.
ಆ ಹೇಳ್ತಾನ.
ಆ ಲಿಂಗರ ಯಾವ ಆಕಾರ ಐತಿ ನಿನಗೆ ಗೊತ್ತೈತಿ ಅದ್ರ ಸೂತಿ?
ಆ ಬೇಕಲ್ಲ.
ಪಕ್ಕ ಚಸ್ಮಾದು ಹಾಕೊಂಡ್ ನೋಡ್ತೀವಿ ಇನ್ನೊಮ್ಮೆ.
ಹಾ, ಇನ್ನೊಮ್ಮೆ ನೋಡ್ಲಿ ಅವು.
ಲಿಂಗ ಆಕಾರ ಬ್ಯಾರೆ ಐತಿ ಅದಕ್ಕ.
ಖರೆ ಐತ್ಲ.
ನಡಿಲಿ.
ಹೆಂಗ?
ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ ಹೇಳ.
ಕೇಳ್ತಾರು. ಹೌದಲ್ಲ.
ಏ ಲಿಂಗ ಅಂದ್ರ ಗಂಡ ಐತಿ ಅಂದಿ ಜಗದಾಗ. ತಮ್ಮ ಲಿಂಗ ಎಲ್ಲ ಹೆಂಗ ಗಂಡ ಆಗ್ತದೋ ಈಗ? ಜರ ನೀರು ಕುಡಿತೀನಿ ಸೂರ ಕುಡ್ರೋ ನೀವು ಏನ?
ಇದ್ರಾಗ.
ಏ ಲಿಂಗ ಅಂದ್ರ ಎಲ್ಲ ತಮ್ಮ ಗಂಡ ಒಟ್ಟ ಆಗುವುದಿಲ್ಲ.
ಅದು ಹೆಂಗ ಆಗ್ತೈತೆ ತಂಗಿ?
ಏ ಲಿಂಗ ಅಂದ್ರ ಹೆಂಗ ಐತಿ ಕೇಳೋ ಇದ್ರ.
ಇದ್ರಾಗ.
ಕೆಳಗ ಲಕ್ಷ್ಮಿ ಜಲರಿ ಆಧಾರ ಐತಿ, ಅಮ್ಮ,
ಏನಾಯ್ತವ?
ಲಿಂಗ ಎಲ್ಲ ಗಂಡ ಐತಿ ಅಂತ ಹೇಳತ್ಯಾರ.
ಹಾ, ಹೇಳ್ತಾನಲ್ಲ.
ಲಿಂಗ ಎಲ್ಲ ಹೆಂಗ್ ಗಂಡ ಆಗ್ತೈತಿ?
ಹೆಂಗ ಹೆಂಗ್ ತಂಗಿ?
ಆಕಾರ ಐತಿ ಈಗ ಸದ್ಯ ಲಿಂಗಕ್ಕ.
ಹಾ, ಐತಲ್ಲ.
ಹೆಂಗ?
ಹೆಂಗ್ರಿ?
ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಜಲಾರಿ ಐತಲ್ಲ.
ಹಾ?
ಹೌದು.
ಕೆಳಗ ಜಲಾರಿ ಐತಿ ಅನ್ನಂಟ್ಲೆ ಮ್ಯಾಗ ಲಿಂಗ ಬಂದ್ ಗಜಾ ಊರಿ ಐತಿ.
ಊರೈತಲ್ಲ.
ಮತ್ ಕೆಳಗ ಜಲಾರಿ ಇರ್ಲಿಕ್ಕಂದ್ರ ಲಿಂಗ ಹೆಗಲಿ ಮ್ಯಾಗ ಹೊತ್ಕೊಂಡು ತಿರುಗು ಪಾಳೆ ಬರ್ತಿತ್ತು ನಿಮ್ಮದು.
ಆ ಮೂರು ಮಂದಿ ಹೊತ್ಕೊಂಡು ಹೋಗಿ.
ಒಂದ್ ಹಾಡವ್ರದು.
ಹೌದು ಹೌದು.
ಸುಮ್ಮ ಕೆಳಗ ಹೆಣ್ಣಿಂದು ಜಲಾರಿ ಐತಿ ಅಲ್ಲಿ.
ಐತಲ್ಲ.
ಆಕಾರ ಯಾವ್ದೈತಿ?
ಹಾ, ಯಾವುದು?
ಯವನಿ ಆಕಾರ ಜಲಾರಿ ಐತಿ.
ಐತಲ್ಲ.
ಜಲಾರಿ ಐತಿ ಅನ್ನಂಟ್ಲೆ ಮ್ಯಾಗ ಬಂದ್ ಲಿಂಗ ಗಜ ಊರಿ ಐತಿ.
ಊರೈತಿ ಊರೈತಿ.
ಮತ್ ಜಲಾರಿನ ಇರ್ಲಿಕ್ಕ ಎಲ್ಲಿ ಇಡ್ತಿದ್ವಿ ಮೌಲಕಕ್ಕ ಲಿಂಗ ತಂದ?
ಹಾ, ಬೇಕಲ್ಲ ತಂಗಿ, ವಿಚಾರ ಬೇಕ.
ಹಾ?
ಹಾ, ವಿಚಾರ ಬೇಕ.
ಅದು ಹೆಂಗಾಗೈತಿ ಗೊತ್ತೇನ್ರಿ?
ಹೆಂಗ?
ನಮ್ಮ ಮೌಲಕಕ್ಕನಂತ ಒಂದ್ ದಗದ ಮಾಡಿದತ್ತ.
ಏನ್ ಮಾಡಿದ ತಂಗಿ?
ಹಾಡಿ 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 ರೊಕ್ಕ ಗೊಳೆ ಮಾಡಿದ್ದ. ಮತ್ತೆ ತಲ್ಯಾಗ ಭ್ರಮೆ ಮೂಡೈತ್ರಿ ಅದು ಒಟ್ಟ.
ಹಾ ಹಾ, ಖರೆ.
ಒಟ್ಟ ಲಿಂಗ ಗಂಡ ಐತಿ ಗಂಡ ಐತಿ.
ಹಾ, ಭ್ರಾಂತಿ ಬರೆದಿತ್ತು.
ಭ್ರಾಂತಿ ಬಡದೈತಿ. ಹೆಂಗ ಲಿಂಗ ಗಂಡ ಗಂಡ ತಲ್ಲ, ಹಿಂಗ ಒಂದು ತಲ್ಯಾಗ ಒಂದು ಭ್ರಮೆ ಮೂಡಿತಿ ಹಿಂಗ.
ಹೌದಲ್ಲ. ಆವಾಗ ಏನಾಯ್ತು ತಂಗಿ?
ಒತ್ತಾಟಿಗೆ ಸೀಸನ್ದಾಗ ಹಾಡ್ಕಿ ಮಾಡಿ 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 ಕಿಶೆದಾಗ ಒಂದ್ ತೊಡೆ ರೊಕ್ಕ ಗೋಳೆ ಆಗಿದ್ದು ಒಂದ್ 20,000.
ಹಾ. ಹೌದು, ಒಳೆ ಆಗಿತ್ತಲ್ಲ.
20,000 ಗೋಳೆ ಆಗಿದ್ದು.
ಹಾ.
ಒಂದ್ ಹಾಲಳ್ಳಿ ಊರಂತ ಬಸ್ ಸ್ಟ್ಯಾಂಡ್ದಾಗ.
ಹಾ, ಏನ್ ಮಾಡ್ತಿದ್ದ?
ಮತ್ತ ಹೋಗ್ಲಕ್ಕ ತಡ ಆಗಿತ್ತು, ಗಾಡಿ ಎಲ್ಲ ತಪ್ಪಿದ್ದು ಊರಿಗೆ ಹೋಗ್ಲಕ್ಕ.
ಹೌದು, ಚಂದ ಆಗಿತ್ತು.
ಕಿಶೆದಾಗ ರೊಕ್ಕ ಬಾಳಿದ್ದು, ಬಸ್ ಸ್ಟ್ಯಾಂಡ್ದಾಗ ಮನಗಬೇಕಂತ ಹೇಳಿ ಮನಗಿದ್ದ.
ಹೌದವ.
ನಮ್ಮ ನಾಲ್ಕು ಮಂದಿ ಹಿರಿಯರ ಕಮಿಟಿ ಅಂತವ್ರು, ತಮ್ಮ ರೊಕ್ಕ ಬಾಳ ಗೋಳೆ ಮಾಡಿದಂಗ ಕಾಣ್ಲಕತ್ತೀವಿ, ಮೊದಲ ತುಡುಗರ ಅವಳಿ ಎದ್ದೈತಿ.
ಹಾ ಹಾ. ಹೌದಲ್ಲ. ಬಾಳ ಐತಿ.
ಹಾ, ತುಡುಗರ ಅವಳಿ ಎದ್ದಂಗ ಕಾಣಿಸುತ್ತಮ್ಮ.
ಹೌದು.
ಮತ್ತ ಹೊತ್ತೊಂಡು ತಕ ಯಾರ ಮನ್ಯಾಗ್ರಿ ಒಂದ್ 5 ಗಂಟೆ ತಕ ಜಾಗ ಕೊಡ್ತಾರನ್ನ ಕೇಳಿ ನೀನು ಊರಿಗೆ ಹೋಗ್ಲಾಕ.
ಹೌದಲ್ಲ.
ಹೊತ್ತೊಂಡು ತಕ ಒಬ್ರು ಮನ್ಯಾಗಿರುವ, ಮತ್ತ ಹೊತ್ತೆ ಹೊಂಟೆ ಕಿಸಿಂದ ಹೋಗಪ್ಪ ಊರಿಗೆ ಅಂದ್ರ ಅವ್ರು.
ಖರೆ ಐತಿ. ಹೌದು ಹೌದು.
ಆ ತಡ್ರಿ ಅಂದ 9 ಗಂಟೆ ಆಗಿತ್ತು.
ಆಗಿತ್ತಲ್ಲ.
ಹೋಗಿ ಬಾಕಲ ಬಡಿಲತ್ತ.
ಹೌದು ಹೌದು.
ಬಾಕಲ ಬಡಿಲಕತ್ತು. ಮತ್ತ ಮನ್ಯಾನವ್ರ ಬಾಕಲ ತೆಗದ್ರಿ ಹಿರಿಯರ.
ತೆಗೆದ್ರಲ್ಲ.
ಹಾ ತಮ್ಮ, ಯಾಕೋ ಇಟ್ಟೋತ್ನ್ಯಾಗ ಬಾಕಲ ಬಡಿಲತ್ತಿದಿ ಯಾಕೋ ಅಂತ ಕೇಳ್ರ.
ಹಾ. ಯಾಕು? ಹೌದು.
ಅವ ಇವೇನ್ ಅನ್ಬೇಕ್ರಿ?
ಏನತ್ತಾನು?
ಇಲ್ರಿ, ಹಾಡ್ಕಿ ಮಾಡಿ ರೊಕ್ಕ ಬಾಳ ಗೋಳೆ ಆಗ್ಯಾವ್ರಿ, ಮತ್ತ ಮೊದಲ ತುಡುಗ್ರ ಅವಳಿ ಒಂದ್ ಎದ್ದೈತಿ, ಮತ್ತ ಹೊತ್ತು ಹೊಂಡ ತಕ್ಕ ನಿಮ್ಮ ಮನ್ಯಾಗ ಜರ ಮನ್ಕೊಲಕ್ಕ ಜಾಗ ಕೊಡ್ರಿ, ಯಾವ್ದ್ರ ಒಂದು ಮೂಲ್ಯಾಗ ಮನ್ಕೊಲಕ್ಕ ಜಾಗ ಕೊಡ್ರಿ, ಮನ್ಕೊಲಕ್ಕ ಜಾಗ ಕೊಟ್ರಿ ಅಂದ್ರ ಎದ್ದು ಹೋಗ್ತಾನೆ ಹೊತ್ತು ಹೊಣಸಿ ಅಂದ.
ಹಾ. ಹೌದು ಹೌದು. ಹಾ. ಹೌದು. ಆವಾಗ ಏನತ್ತಾರ್ರಿ ಮನೆಯವರು?
ಅವ್ರಂದ್ರು, ತಮ್ಮ ನೀ ಎಲ್ಲ ಮನಗತ್ತಿದ್ದಿ ಖರೆ, ಮನ್ಯಾಗ ಹೆಣ್ಮಕ್ಳು ಬಾಳ ಮಂದಿ ಅದಾರು, ಹರಿಯದ್ ಹರಿಯದ್ ಹೆಣ್ಮಕ್ಳು ಅದಾರ, ಇಲ್ಲಿ ಅನ್ ಬೇಡ, ಮುಂದಿನ ಮನಿಗ್ ಹೋಗ.
ಹಾ. ಹೌದಲ್ಲ. ಹಾ. ಹೋಗಲ್ಲ.
ಆತ ಮಾತ ಮುಂದಿನ ಮನಿಗ್ ಹೋಗಿ ಬಾಗಲ ಬಡದ.
ಆ, ಅಲ್ಲೇನೈತ್ರಿ?
ಅಲ್ಲಿ ಬಡದ. ಅವರು ಅದನ್ನ ಅಂದ್ರ, ನಮ್ಮ ಮನ್ಯಾಗ ಹೆಣ್ಮಕ್ಳು ಬಾಳ ಅದಾರ ತಮ್ಮ, ಇಲ್ಲೇನು ಬೇಡ, ಮಾತು ಮುಂದಿನ ಮನಿಗ್ ಹೋಗ.
ಹಾ. ಹೌದು. ಹೌದು ಹೌದು.
ಹಿಂಗ ಒತ್ತಾಟಿಗೆ 10 ಮನಿ ಬಾಕಲ ಬಡದ.
ಬರ್ಬರ್ಲೆ.
ಎಲ್ಲಾರು ಅದನ್ನ ಹೇಳಿರ, ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋದು ನೀವು ತಲೆಯ ಪ್ರಿಂಟ್ ಆತ ನೋಡ್ರಿ.
ಹಾ, ಭಯ ಅದ. ಫೋನ್ ತುಂಬಿತ್ತಲ್ಲ.
11ನೇ ಮನಿಗ್ ಹೋದ, ಟೈಮ್ ಬಾರ ಆಗಿತ್ತು.
ಹೋಗಿ. ಹೌದು ಹೌದು.
ಹೋಗಿ ಬಾಕಲ ಬಡದ.
ಬಡದ್ರಲ್ಲ.
ಅವ ಬಾಗಲ ತೆಗದ ಮನಿಗ್ ಮಾಲಕ, ತಮ್ಮ ಇಟ್ಟೊತ್ನ್ಯಾಗ ಬಂದದ ಯಾಕೋ ಏನ್ ಬೇಕಾಗೈತಿ ಹೇಳ ನಾವು.
ಹೌದು. ಹಾ, ಅವಾಗ.
ಏನಾಗೈತಿ, ಅದಕ್ಕೆ ಬಾಗಲ ಬಡದಿ?
ಹೌದು.
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಅಂತ ಕೇಳಿದ್ವಿ ಮೊದಲು.
ಹಾ, ಮೌಲ ಸಾಬ.
ಮೊದಲು ಏನ್ ಕೇಳ್ದ?
ಹಾ.
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ, ಯಾಕೋ ಹೊತ್ತು ಹೊಂಡ ತಕ ಮನ್ಕೋಬೇಕತ್ತನ್ರಿ ಒಳಗಂದಿವು.
ಹಾ. ಹೌದು. ಹಾ,
ಅಲ್ಲಿ ಹೆಂಗ ತಲ್ಯಾಗ ಪ್ರಿಂಟ್ ಕೂತೈತಿ ನೋಡಿ, ಹೆಣ್ಮಕ್ಳು ಹೆಣ್ಮಕ್ಳತ್ತ.
ಹೌದ್ ಹೌದ್.
ಎಲ್ಲಾ ಗಂಡ ಹಾಡೋರಿಗೆ ಬರೀ ಲಿಂಗ ಅಂದ್ರೆ ಒಂದು ಗಂಡ ಗಂಡ ಅನ್ನೋದು ನಿಮ್ ತಲ್ಯಾಗ ಕೂತೈತಿ.
ಹೌದ್, ತಲೆ ಕೂತೈತ್ಲ.
ಒಂದಾನೊಂದು ಟೈಮ್ದೊಳಗ ನಿಮ್ಮ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದೈತಿ.
ಬಿದ್ದೈತ್ಲ ತಂಗಿ.
ಆ ಲಿಂಗ ಕಳಿಸಿ ಬಿದ್ದ ಅದ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗೈತಿ.
ಹೌದು, ಹೌದಲ್ಲ.
ತನ್ನ ಲಿಂಗ ತನಗ ಜೋಡಿಸ್ಕೊಲಕ್ಕಾಗಿಲ್ಲ, ಮಂದಿನ ಏನ್ ಮೆಟ್ಟಿಗಸ್ತಿ ನೀನು?
ಅಲ್ಲೇನ ಹಸ್ತನ್ ತಂಗಿ?
ಆ?
ಆಗಿಲ್ಲ, ಆಗಿಲ್ಲ.
ನೆಲಕ್ಕೆ ಬಿದ್ರ ಅಲ್ಲೋಲ ಕಲ್ಲೋಲ ಆಗ್ತೈತಿ ಅಂತ ಹೇಳಿ ಜಲಾರಿ ತಂದು ಬಡ್ಡ್ಯಾಗ ಕೊಡ್ಬೇಕಾಗೈತಿ. ಆಧಾರ.
ಹೌದಲ್ಲ.
ಅದನ್ನ ಆಧಾರ ಇಟ್ಟಾರ ನನ್ಲೆ ನೀವು ಉಳ್ದರಿ.
ಉಳಿದಿರಿ.
ನೀವು ಉಳ್ದರಿ ಗಂಡಾಡವ್ರು, ನಿಮ್ಮ ಲಿಂಗಗಳು ಉಳ್ದಾವ.
ಹೌದು.
ಅಕ್ಕ, ನಮ್ಮ ಸೀರೆ ಹೆಂಗ್ ಬೆಂಕಿ ಹಚ್ಚಲಕ್ ಕೂತಿದ್ಲೆ, ನಿಮ್ಮ ಲಿಂಗ ಸಮೇತ ಬೆಂಕಿ ಹತ್ತಿ ಹೋಗ್ತೈತಿ ನಕ್ಕ.
ಏ, ಹೋಗ್ತಿದ್ದು, ದೌಡ್ ಮಾಡಿ ಹೋಗ್ತಿದ್ದು.
ಹಾ.
ಹೌದು ಹೌದು.
ಸುಮ್ಮ ಮಾತಾಡ್ಬೇಡ ಹಂಗ. ಎಲ್ಲೂ ಇಲ್ಲದ ನಾಲಿಗೆ ದುನಿಯಾ ಮಾತಾಡಿದ್ರ ಆಗ್ತೈತೆ.
ಏ ಅಲ್ಲ ತಂಗಿ.
ಈಗ ಗಂಡ ದೇವ್ರ ದೊಡ್ಡ ಹೊತ್ತು ಬಂದಾನ.
ಹಾ, ದೊಡ್ಡ ಅಂತ ಹೇಳಿ.
ಎದ್ರಾಗ ದೊಡ್ಡ?
ಎದ್ರಾಗ?
ಇವ್ರ ಗಂಡ ದೇವ್ರ ದೊಡ್ಡ ಅಲ್ಲ ಅಲ್ಲ.
ಏ, ಅಲ್ರಿ.
ಆಗ್ಲಕ್ಕ ಬರಂಗಿಲ್ಲ.
ಹೆಂಗ್ ಬರ್ತೈತಿ?
ನಡಿಲಿ, ಎಲ್ಲಿ ಕಮ್ಮಿ ಆಗ್ಯಾವ ಹೇಳುನು.
ನಡಿಲ್ಲ.